Welcome to wishful aduge Mane.
Welcome to wishful aduge Mane. ಇವತ್ತು badanekayi recipe ಪ್ರತಿಭಾ.
ಹೌದು ಆಶಾ, ಇವತ್ತೇ ಬದನೆಕಾಯಿಂದ ಒಂದು ಉತ್ತರ ಕರ್ನಾಟಕದ ಸಮ್ಮರ್ ಸ್ಪೆಷಲ್ ರೆಸಿಪಿನ ಮಾಡೋಣ. ಯಾಕಂದರೆ ಇವಾಗ ಬೇಸಿಗೆಗಾಲ ಶುರು ಆಯ್ತಲ್ಲ ಆಶಾ, ಸೊ ದೇಹಕ್ಕೂ ತಂಪು, ಉಂಡಿದ್ರೂ ಭಾರ ಅನ್ನಿಸ್ಬಾರ್ದು, ಜಾಸ್ತಿ ಮಸಾಲೆ ಇರ್ಕೂಡ್ದು.
ಹೌದು. ಹಾಂ,
ಆ ಥರ ಒಂದು ಬದನೆಕಾಯಿಂದ ಒಂದು ಒಳ್ಳೆಯ ರೆಸಿಪಿನ ಮಾಡೋಣ. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಸೊ ಇವಾಗ ನೋಡಿ, ಆದಷ್ಟು ಬದನೆಕಾಯಿ ಎಳೆದಿದ್ರೂ ದಪ್ಪ ಇರಬೇಕು, ಒಳಗಡೆ ಬೀಜ ಇರಬಾರ್ದು.
ಓಕೆ. ಹಾಂ ಹಾಂ,
ಈ ಥರ ನಾವು ಬದನೆಕಾಯಿನ ತೊಗೋಬೇಕು. ಬದನೆಕಾಯಿನ ನಾನು ಆಲ್ರೆಡಿ ವಾಶ್ ಮಾಡಿ ಒರೆಸ್ಬಿಟ್ಟು ಇಟ್ಕೊಂಡಿರೋದು. ಇವಾಗ ಈ ಬದನೆಕಾಯಿನ ನಾವು ಕಟ್ ಮಾಡ್ಕೋಬೇಕು.
ಓಕೆ
ನೋಡಿ, ಬದನೆಕಾಯಿನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು ನಾವು.
ಓಕೆ
ಇಲ್ಲ ನಿಮಗೆ ಬೇರೆ ಶೇಪಲ್ಲಿ ಬೇಕಂದ್ರೂ ನೀವು ಕಟ್ ಮಾಡ್ಕೋಬೋದು, ಬಟ್ ಜಾಸ್ತಿ ಥಿಕ್ನೆಸ್ಸು ಇರಬಾರ್ದು. 1 ಇಂಚು ಅಷ್ಟೇ ನೋಡಿಬಿಟ್ಟು ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಥಿನ್ ಸ್ಲೈಸಸ್ಸು ಇರಬಾರ್ದು, ತುಂಬ ದಪ್ಪ ಸ್ಲೈಸಸ್ಸು ಕೂಡ ಇರಬಾರ್ದು. ಈ ಥರ ಇದ್ದರೆ ಸಾಕು ನೋಡಿ ಈ ಸ್ಲೈಸಸ್ಸಲ್ಲಿ. ಸೊ ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇವಾಗ ಈ ಥರ ನಾವು ಸ್ಲೈಸಸ್ಸಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಒಂದು ಪ್ಲೇಟಕ್ಕೆ ಹಾಕ್ಕೊಳ್ಳೋಣ. ಇದು ನೀರಲ್ಲಿ ಹಾಕೋಬಾರ್ದು ಆಶಾ.
ಓಕೆ, ಹೌದಾ?
ಹಾಂ, ಯಾಕೆ ಫಸ್ಟ್ ಟೈಮೇ ನೀವು ಸ್ಟಾರ್ಟಿಂಗಲ್ಲಿನೇ ತೊಳೆದು ಒರೆಸ್ಕೋಬೇಕು, ಆಮೇಲೆ ಇದಕ್ಕೆ ನೀರು ಹಾಕೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ
ನೋಡಿ ಈ ಥರ. ಇವಾಗ ನಾವು ಇದಕ್ಕೇನೆ ಇವಾಗ ಇದ್ರ ಮೇಲ್ಗಡೆ ಉಪ್ಪನ್ನು ಉದುರಿಸ್ಕೊಳ್ಳೋಣ ಆಶಾ.
ಓಕೆ
ಉಪ್ಪನ್ನು ನೋಡಿಬಿಟ್ಟು ಉದುರಿಸ್ಕೊಳ್ಳಿ. ಅದ್ರ ಜೊತೆ ಗುಂಟೂರು ಬ್ಯಾಡಗಿ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೊಳ್ಳೋಣ. ಇದು ಪ್ಯೂರ್ ಆರ್ಗ್ಯಾನಿಕ್ಕು. ಯಾರಿಗಾರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ನಮ್ಮ ಜೊತೆ ಇದ್ರದ್ದೆಲ್ಲ ಪ್ರೈಸ್ ಲಿಸ್ಟನ್ನು ತಿಳ್ಕೊಬೋದು.
ಓಕೆ.
ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಸ್ವಲ್ಪ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕ್ಕೊಳ್ಳೋಣ. ಇದರಿಂದ ರುಚಿ ಡಬಲ್ ಆಗುತ್ತೆ. ಸೊ ಜಾಸ್ತಿ ಇಂಗ್ರೀಡಿಯೆಂಟ್ಸನ್ನು ಬಳಸ್ತಾ ಇಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸನ್ನು ನಾವು ಇವತ್ತು ಬಳಸ್ತಾ ಇರೋದು. ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಯಾರಿಗಾರ ಬೇಕಂದರೆ ಅದನ್ನು ಕೂಡ ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇವಾಗ ಇದೆಲ್ಲ ಏನು ಉದುರಿಸ್ಕೊಂಡಿದ್ದೀವಲ್ಲ ಆಶಾ, ಇದನ್ನೆಲ್ಲ ನೀಟಾಗಿ ಇದರ ಜೊತೆ ಹಚ್ಕೋಬೇಕು ನೋಡಿ ಈ ಥರ.
ಹ್ಞೂ, ಹಚ್ಕೋಬೇಕು. ಓಕೆ. ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಪಟ್ಟಂತ ಮಾಡ್ಕೋಬೋದಲ್ಲ ಪ್ರತಿಭಾ?
ಹೌದೌದು. ಅಕಸ್ಮಾತ್ ಇವಾಗ ಯಾರ ಹತ್ರ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಇಲ್ಲ ಅಂದರೆ ಅವ್ರು ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕಂತೇನಿಲ್ಲ.
ಹ್ಞೂ, ಓಕೆ.
ಬಟ್ ಹಾಕಿದರೆ ರುಚಿ ಚೆನ್ನಾಗಿ ಕೊಡುತ್ತೆ.
ಹೌದು.
ನೋಡಿ, ಇದೆಲ್ಲ ನೀಟಾಗಿ ಇವಾಗ ಇದು ಕತ್ಕೊಂಡಿದೆ. ಉಪ್ಪು ಹಾಕೊಂಡ ನಂತರ ಇದಕ್ಕೇ ನೀರು ಬಿಡುತ್ತೆ.
ಹ್ಞೂ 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 ಹ್ಞೂ.
ಇವಾಗ ನಾವು ಇದನ್ನು ನೋಡಿ, ಇವಾಗ ಇಲ್ಲಿ ನಾನು ಒಂದು ಕಬ್ಬಿಣದ ತವೆನ ಇಟ್ಕೊಂಡಿದ್ದೀನಿ. ನೀವು ನಾರ್ಮಲಾಗಿ ಚಪಾತಿ ಎಲ್ಲ ಮಾಡ್ತೀರಲ್ಲ, ಆ ತವೆನೂ ಇಟ್ಕೋಬೋದು.
ಹೌದು.
ಇದ್ರೊಳಗಡೆ 1.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ, ಯಾಕಂದರೆ ಕೆಳಗಡೆ ಸಿಹಿದೋಗ್ಬಾರ್ದಲ್ಲ. ಸೊ ಇದೆಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ.
ನೋಡಿ, ಈ ಥರ ಎಣ್ಣೆ ಹಚ್ಕೊಂಡ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇವಾಗ ನಾವು ಇದಕ್ಕೆ ಬದನೆಕಾಯಿ ಮಸಾಲೆ ಹೆಚ್ಕೊಂಡಿವಲ್ಲ, ಇದನ್ನು ಇದ್ರ ಒಳಗಡೆ ಹಿಂಗೆ ಇಟ್ಕೊಳ್ಳೋಣ.
ಹೌದು. ಓಕೆ.
ನೋಡಿ, ಯಾವುದೇ ಥರ ಹಿಟ್ಟು ಬೇಕಾಗಿಲ್ಲ, ಎಕ್ಸ್ಟ್ರಾ ಮಸಾಲೇಸ್ ಏನೂ ಬೇಕಾಗಿಲ್ಲ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಬೆಳಗ್ಗೆ ನೀವು ಈ ಥರ ಒಂದು ಐಟಮನ್ನು ಮಾಡಿಕೊಡ್ಬೋದು. ಚಪಾತಿಗಾಗಲಿ ಅನ್ನಕ್ಕಾಗಲಿ ನಡೆಯುತ್ತೆ ಆಶಾ ಇದು.
ಹಾಂ ಹಾಂ ಹಾಂ.
ಮತ್ತು ಬೇಸಿಗೆ ಅಂದಾಗ ಒಂದು ಸ್ವಲ್ಪ ನಾವು ಮೊಸರು ಅದೆಲ್ಲ ತಿಂದರೆ ತಂಪು ಅನಿಸುತ್ತೆ.
ಹೌದು.
ನೋಡಿ, ಈ ಥರ ಹಾಕೊಂಡ ನಂತರ ಇವಾಗ ಇದನ್ನು ಈ ಥರ ತಿರುಗಿಸ್ಕೊಂಡು ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಆಶಾ.
ಓಕೆ.
ಜಾಸ್ತಿ ಏನಿಲ್ಲ, ಬದನೆಕಾಯಿ ಎಳೆದಿದೆ ಅಲ್ಲ, ಬೀಜ ಇಲ್ಲ, ಇಲ್ಲಿ ನೀವು ನೋಡ್ಬೋದು ಬದನೆಕಾಯಿಗೆ ಜಾಸ್ತಿ ಬೀಜ ಇಲ್ಲ, ಹಾಗಾಗಿ ಬೇಗ ಬೇಯುತ್ತೆ.
ಹಾಂ ಹಾಂ ಹಾಂ. ಬಲ್ತಿರೋ ಬದನೆಕಾಯಿ ತಗೋಬಾರ್ದಲ್ವಾ?
ತಗೋಬಾರ್ದು, ಇಲ್ಲಾಂದರೆ ಬಾಯಿಯಲ್ಲಿ ಬೀಜ ಬಂದರೆ ಆಶಾ ಕಟ್ ಕಟ್ ಅನ್ನುತ್ತೆ.
ಹಾಂ ಹಾಂ ಹಾಂ. ಓಕೆ.
ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡಿಬಿಟ್ಟು ಕೂಡ ನೀವು ಮಾಡ್ಕೋಬೋದು. ಇವಾಗ ನಾನು ಇಷ್ಟೆಲ್ಲ ಕಟ್ಸು ಒಂದೇ ಬದನೆಕಾಯಿ ಇದು ಮಾಡ್ಕೊಂಡಿರೋದು.
ಹೌದು, ದಪ್ಪ ಬದನೆಕಾಯಿ ಇತ್ತಲ್ಲ.
ಹೌದು, ಒಂದು ಬದನೆಕಾಯಿ ಇತ್ತಂದ್ರೂ ಸಾಕು, ನಿಮ್ಮದು ರೆಸಿಪಿ ಆಗುತ್ತೆ.
ಹ್ಞೂ ಹ್ಞೂ.
ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful aduge mane ವಾಟ್ಸಪ್ ಗ್ರೂಪದ್ದು ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಬೇಕಾಗಿರೋದು ರೆಸಿಪಿ ಕೂಡ ನೀವು ಅಲ್ಲಿ ನಮಗೆ ಕಮೆಂಟ್ ಮೂಲಕ ಅಥವಾ ಮೆಸೇಜ್ ಮೂಲಕ ಕೇಳ್ಬೋದು, ಅದನ್ನು ಕೂಡ ನಿಮಗೋಸ್ಕರ ನಾವು ತೊಗೊಂಡು ಬರ್ತೀವಿ. ಸೊ ನೋಡಿ, ಇವಾಗ ಇದು ಉತ್ತರ ಕರ್ನಾಟಕದ ರೆಸಿಪಿ ಕೂಡ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ಬಟ್ ಇದು ತುಂಬ ಹಳೆ ಕಾಲದ ರೆಸಿಪಿ ಇದು.
ಓಕೆ.
ಅವಾಗೆಲ್ಲ ನಮ್ಮ ಅಜ್ಜಿಂದ ಇರೋದೆಲ್ಲ ತುಂಬ ಮಾಡ್ತಿದ್ರು, ನಮ್ಮಮ್ಮನೂ ಇವಾಗಲೂ ಮಾಡ್ತಾರೆ. ಬೇಸಿಗೆ ಬಂದರೆ ಇದೇ ಥರ ಮಾಡೋದು.
ಓಕೆ.
ನೋಡಿ, ನಮ್ಮದು wishful aduge ಮನೆಯದು ಯಾವುದೇ ಪ್ರಾಡಕ್ಟ್ಸ್ ಆಗಲಿ, ಸ್ನ್ಯಾಕ್ಸ್ ಐಟಮ್ಸ್ ಆಗಿರ್ಬೋದು, ಮಸಾಲೆ ಖಾರಗಳು ಆಗಿರ್ಬೋದು, ಅದನ್ನು ಕೂಡ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ. ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಲಿಸ್ಟು ಕೂಡ ಬರುತ್ತೆ. ಸೊ ಅದೆಲ್ಲನೂ ಪ್ಯೂರ್ ಆರ್ಗ್ಯಾನಿಕ್ ಇದೆ, ನಾವೇ ಬೆಳೆಯೋದು. ಹಾಗಾಗಿಬಿಟ್ಟು ಎಲ್ಲಿ ಮಿಕ್ಸಿಂಗ್ ಇಲ್ಲ. ನಿಮ್ಗೇನಾದರೆ 1% ಮಿಕ್ಸಿಂಗ್ ಅನಿಸಿದರೆ ಅಲ್ಲಿ ಮನಿ ಬ್ಯಾಕು ಕೂಡ ನಾವು ಕೊಡೋಕೆ ರೆಡಿ ಇದ್ದೀವಿ. ಹಾಗಾಗಿಬಿಟ್ಟು ಅಲ್ಲಿ ನೀವು ನಮ್ಮದೆಲ್ಲ ಆರ್ಗ್ಯಾನಿಕ್ ಮಸಾಲೆ ಖಾರಗಳಾಗಲಿ ಅಥವಾ ಸ್ನ್ಯಾಕ್ಸ್ ಐಟಮ್ಸನ್ನು ನೀವು ತೊಗೊಂಡಿದ್ರೆ ಪ್ಯೂರ್ ತುಪ್ಪದಲ್ಲಿನೇ ಮಾಡೋದು.
ಓಕೆ.
ನೋಡಿ, ಈ ಥರ ಎರಡು ಮೈ ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಒಂದೇ ಸರ್ತಿಗೆ ಬಿಟ್ಟರೆ ಮಸಾಲೆ ಹೊತ್ತೋಗ್ಬಿಡುತ್ತೆ.
ಹೌದು.
ನೋಡಿ, ಇವಾಗ ಇದು ಎರಡು ಮೈ ಚೆನ್ನಾಗಿ ಬೈದಿದೆ ನೋಡಿ ಆಶಾ. ಇದ್ರಕ್ಕಿಂತ ಜಾಸ್ತಿ ಬೈಬಾರ್ದು, ಕರಿ ಆಗಬಾರ್ದು ಇದು.
ಹೌದು.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ತಿರುಗಿಸ್ಬಿಟ್ಟು ಇದೇ ಥರ ಬಿಟ್ಬಿಡೋಣ. ಇದೊಂದು ಸ್ವಲ್ಪ ಆರಬೇಕು.
ಓಕೆ. ಹ್ಞೂ ಹ್ಞೂ.
ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲೊಂದು ಬೌಲನ್ನು ತಗೊಂಡು ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಗಟ್ಟಿ ಮೊಸರನ್ನು ತಗೊಂಡಿರೋದು.
ಓಕೆ.
ಫ್ರೆಶ್ ಕರ್ಡ್ ಇದೆ, ಹುಳಿ ಇರೋದು ತಗೋಬೇಡಿ, ಯಾಕಂದರೆ ಮಕ್ಕಳಿಗೆ ನಾವು ಲಂಚ್ ಬಾಕ್ಸು ಪ್ಯಾಕ್ ಮಾಡಬೇಕಾದ್ರೆ ಹುಳಿ ಜಾಸ್ತಿ ಆಗುತ್ತೆ.
ಹುಳಿ ಇದು.
ಮತ್ತು ಮಧ್ಯಾಹ್ನ ತನಕ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ.
ಹೌದು.
ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಅದೇ ಮೊಸರಿನ ಬೌಲಕ್ಕೆ ನಾವೊಂದು 4 ಕಪ್ಪದಷ್ಟು ಹಾಲು ಕೂಡ ಹಾಕ್ಕೊಂಡಿದ್ದೀನಿ.
ಕಾಯ್ದು ಆರಿರೋ ಹಾಲಲ್ವ ಪ್ರತಿಭಾ?
ಹೌದು.
ಓಕೆ.
ಸೊ ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಯಾಕಂದರೆ ಮಧ್ಯಾಹ್ನ ತನಕ ಹುಳಿ ಆಗುತ್ತೆ ಆಶಾ, ಆವಾಗ ತಿನ್ನೋಕ್ಕಾಗಂಗಿಲ್ಲ ಮೊಸರು.
ಹಾಂ ಹಾಂ ಹಾಂ. ಹೌದು.
ಹಾಗಾಗಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಕ್ಕೆ ಈ ಥರ ಎಲ್ಲ ಪ್ಯಾಕ್ ಮಾಡಿಕೊಟ್ರೆ ಅಥವಾ ಮಧ್ಯಾಹ್ನನೂ ದಿಢೀರಂತ ಮನೆಗೆ ಯಾರಾದರೆ ಬಂದಾಗಲೂ ಕೂಡ ನೀವು ಈ ರೆಸಿಪಿ ಮಾಡಿಕೊಡ್ಬೋದು.
ಈಸಿಯಾಗಿ ಮಾಡ್ಕೊಬೋದಲ್ಲ ಪ್ರತಿಭಾ?
ಹೌದು, ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೊಂಡು ಬರೋಣ.
ನೋಡಿ, ಮೊಸರನ್ನು ಈ ಥರ ಬೀಟ್ ಮಾಡ್ಕೊಂಡು ಬಂದಿರೋದು. ಯಾಕಂದರೆ ಒಳಗೆ ಗಂಟೆ ಗಂಟಿದ್ರೆ ತಿನ್ನೋಕೆ ಚೆನ್ನಾಗಿ ಅನ್ಸಲ್ಲ ಆಶಾ.
ಹೌದು, ನೀಟಾಗಿ ಒಂದು ಗಂಟಿರಲ್ಲ ನೋಡು ಆ ಥರ.
ಹೌದು. ನೋಡಿ, ಇಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿರೋದು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಬಿಟ್ಟು ಹಾಕೊಂಡಿರೋದು.
ಓಕೆ.
ಫ್ರೆಶ್ ಪೇಸ್ಟ್ ಹಾಕೋಬೇಡಿ, ಫ್ರೆಶ್ ಆಗಿನೇ ಒಂದು ಸ್ವಲ್ಪ ಜಜ್ಜಿ ಹಾಕಿ ಕ್ರಷ್ ಥರ. ಇದಕ್ಕೇನೆ ಒಂದು ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕೊಂಡಿರೋದು. ಅದ್ರ ಜೊತೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು.
ಖಾರ ಎಷ್ಟು ಬೇಕೋ ಅಷ್ಟಲ್ಲ.
ಇದೆಲ್ಲನೂ ಹಾಂ, ಖಾರ ಅನ್ನೋದಕ್ಕಿಂತ ಫ್ಲೇವರ್ಕಷ್ಟೇ ಆಶಾ, ಇದು ಸಪ್ಪೆನೇ ಇರುತ್ತೆ, ಖಾರ ಜಾಸ್ತಿ ಇರಲ್ಲ.
Okay okay okay
so ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಮಿಕ್ಸ್ ಆಯ್ತಲ್ಲ, ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಹಾಕೊಂಡ್ಬಿಟ್ಟು ಇದೇ ಬಿಸಿಯಲ್ಲಿ ಮತ್ತು ಜಾಸ್ತಿ, ಯಾಕಂದರೆ ಹಸಿ ವಾಸನೆ ಹೋದರೆ ಸಾಕು, ನಮಗೆ ಜಾಸ್ತಿ ಏನು ಇದನ್ನು ಹುರಿಬೇಕಂತೇನಿಲ್ಲ.
ಹಾಂ ಹಾಂ.
ಇದು ಇವಾಗ ಐತಲ್ಲ, ಇದು ಮೊಸರು ಒಳಗಡೆ ಹಾಕೊಳ್ಳೋಣ. ಹೊಲಕ್ಕೆ ಹೋಗೋರ್ನು ಆಶಾ ನಮ್ಮ ಸೈಡು ಉತ್ತರ ಕರ್ನಾಟಕದಲ್ಲಿ ಈ ಥರ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಬೇಸಿಗೆಯಲ್ಲಿ.
ಹ್ಞೂ. ಹಾಂ. ಓಕೆ.
ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಡನ್ನಾಗಿ ನೀವು ಸರ್ವ್, ಇವಾಗ ಇಮಿಡಿಯೇಟಾಗಿ ಸರ್ವ್ ಮಾಡ್ತೀನಿ ಅಂದರೆ ಮಾಡ್ಕೊಂಡಿರುವಂಥ ಈ ಬದನೆಕಾಯಿನ ಇದ್ರೊಳಗಡೆನೆ ಹಾಕೋಬೋದು.
ಹ್ಞೂ. ಓಕೆ.
ಇಮಿಡಿಯೇಟಾಗಿ ಸರ್ವ್ ಮಾಡ್ತೀನಿ ಅಂದರೆ.
ಹಾಂ, ಇಲ್ಲಾಂದರೆ?
ಇಲ್ಲ ನಾವು ಬಾಕ್ಸಿಗೆ ಅಂದರೆ ಇದನ್ನು ಸೆಪ್ರೇಟು ಅದನ್ನು ಸೆಪ್ರೇಟ್ ಹಾಕ್ಕೊಡ್ಬೋದು.
ಓಕೆ.
ಇಲ್ಲ ನಮಗೆ ಸಾಫ್ಟ್ ಆದ್ರೆ ನಡೆಯುತ್ತೆ ಅಂದರೆ ಒಂದೇ ಸರ್ತಿ ಹಾಕೊಂಡು ಇಟ್ಕೋಬೋದು.
ಓಕೆ.
ಬಟ್ ಇದನ್ನು ಯಾವ ಥರ ತಿಂತಾರಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಇದನ್ನ ಐತಲ್ಲ ಮೊಸರದ್ದು, ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ. ಓಕೆ.
ಪಕ್ಕಕ್ಕಿಟ್ಟು ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿರೋದು. ನಾರ್ಮಲಾಗಿ ನಾವು ಚಪಾತಿಗೆ ಯಾವ ಥರ ಹಿಟ್ಟು ಕಲಿಸ್ತೀವಲ್ಲ, ಸೇಮ್ ಚಪಾತಿ ಹಿಟ್ಟೇ ಇಲ್ಲಿ ತೊಗೊಂಡಿರೋದು.
ಹಾಂ, ಅದೇ ಥರ ಸಾಫ್ಟ್ ಚಪಾತಿನೂ ಮಾಡಿ ವಿಡಿಯೋ ಮಾಡಿದಲ್ವ ಪ್ರತಿಭಾ?
ಹೌದು ಆಶಾ, ಅದನ್ನು ಲಂಚ್ ಬಾಕ್ಸಿಗೆ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ.
ಹೌದು.
ಸೊ ನೋಡಿ, ಇವಾಗ ಡೈಲಿ ಅದೇ ಚಪಾತಿ ಅಂದರೆ ಮಕ್ಕಳಿಗೆ ತಿನ್ನೋಕೆ ಬೇಜಾರು, ಮಕ್ಕಳು ಒಯ್ಯಂಗಿಲ್ಲ.
ಹ್ಞೂ.
ಸೊ ಹಾಗಾಗಿ ಯುನೀಕ್ ಮತ್ತು ಹೆಲ್ದಿ ಕೂಡ ನಾವು ಈ ಲಂಚ್ ಬಾಕ್ಸನ್ನು ಯಾವ ಥರ ಮಾಡೋದು ಅಂತ ಇವತ್ತು ಕೂಡ ನೋಡ್ತಾ ಇದ್ದೀವಿ. ನೋಡಿ, ಇಷ್ಟು ಲಟ್ಸಿದ್ರೆ ಸಾಕು.
ಓಕೆ.
ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಈ ಥರ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ನಾವು ಏನು ಬೆಳ್ಳುಳ್ಳಿ ಮತ್ತು ಶುಂಠಿ ಕುಟ್ಕೊಂಡು ಇಟ್ಕೊಂಡಿದ್ದೀವಲ್ಲ ಮೊಸರು ಒಗ್ಗರಣೆಗೆ, ಸೊ ಅದನ್ನೇ ಒಂದು ಸ್ವಲ್ಪ ಹೆಚ್ಚಿಗೆ ಕುಟ್ಕೊಂಡ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹ್ಞೂ. ಹೌದು. ಓಕೆ.
ಇವಾಗ ನೋಡಿ, ಇಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಕಡಲೆ ಬೀಜದ ಹಿಂಡಿ ಇದೆ ಇದು ಆಶಾ, ಶೇಂಗಾ ಹಿಂಡಿ.
ಹ್ಞೂ. ಚಟ್ನಿ ಪುಡಿ. ಹ್ಞೂ.
ಸೊ ಇದನ್ನು ಕೂಡ ನಾವು ಹಿಂಗೆ ಉದುರಿಸ್ಕೊಳ್ಳೋಣ. ಕೆಲವೊಬ್ಬರು ಸುಮಾರು ಜನ ತಗೊಂಡಿದ್ದಾರೆ, ಬರೀ ಮೊಸರು ಜೊತೆನೇ ತಿನ್ನಬೇಕು ಅಂತಲೂ ಕೇಳಿದ್ದಾರೆ, ಅಥವಾ ಅದರಿಂದ ಮತ್ತೆ ಏನು ಮಾಡೋದು ಅಂತಲೂ ಸುಮಾರು ಜನ ಕೇಳಿದ್ದಾರೆ. ಸೊ ಕಡಲೆ ಬೀಜದ ಚಟ್ನಿ ಪುಡಿ ಅಂದರೆ ಶೇಂಗಾ ಹಿಂಡಿನೂ ಕೂಡ ನೀವು ಈ ಥರ ಪಲ್ಯ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಈ ಥರ ಚಪಾತಿ ಮೇಲ್ಗಡೆನೂ ಕೂಡ ಹಾಕೋಬೋದು.
ಓಕೆ.
ನೋಡಿ, ಈ ಥರ ಹಾಕ್ಕೊಂಡು ಯಾರಿಗಾರ ಶೇಂಗಾ ಹಿಂಡಿ ಬೇಕಂದರೆ ಅದನ್ನು ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಪ್ಯೂರ್ ಬರುತ್ತೆ, ಯಾಕಂದರೆ ಕಡಲೆ ಬೀಜ ನಾವು ಏನು ಹೊಲದಲ್ಲಿ ಬೆಳೆಯುತ್ತೀವಲ್ಲ ಆಶಾ, ಅದೇ ಕಡಲೆ ಬೀಜದಿಂದ ಮಾಡೋದು, ಹೊರಗಡೆಯಿಂದ ತೊಗೊಳಂಗಿಲ್ಲ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಹಾಗಾಗಿ ಲಿಮಿಟೆಡ್ ಆರ್ಡರ್ಸೇ ನಾವು ತೊಗೊಳ್ಳೋದು, ಜಾಸ್ತಿ ತೊಗೊಳಲ್ಲ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ರೋಲ್ ಮಾಡ್ಕೊಳ್ಳೋಣ ಈ ಥರ.
ನೋಡಿ, ಇದಕ್ಕೆ ನಾವು ಕಟ್ ಮಾಡೋದು ಬೇಡ, ಇದೇ ಥರ ಲಟ್ಸೋಣ.
ಓಕೆ.
ಮತ್ತು ಹಿಟ್ಟಲ್ಲಿ ಎದ್ದುಬಿಟ್ಟು ತುಂಬ ಈಸಿ ಇದೆ.
ಹೌದು.
ಯಾಕಂದರೆ ಮಕ್ಕಳು ಬೆಳಗ್ಗೆ ಎದ್ದರೆ ಅಷ್ಟು ಜಾಸ್ತಿ ಟೈಮ್ ಇರಲ್ಲ ಆಶಾ.
ಸ್ಕೂಲ್ ಕಳಿಸ್ಬೇಕಲ್ಲ.
ಸ್ಕೂಲಿಗೆ ವ್ಯಾನ್ ಬಂದಿರುತ್ತೆ, ಅದ್ರ ಜೊತೆ ನಮ್ಗೆ ಆಫೀಸ್ಗೆ ಹೋಗೋಕ್ಕೂ ಟೈಮ್ ಆಗಿರುತ್ತೆ.
ಹ್ಞೂ.
ಹಾಗಾಗಿ ನೋಡಿ, ತುಂಬ ಯುನೀಕ್ ಇದೆ ಈ ರೆಸಿಪೀಸ್ಗಳು. ನಾವೇನು ಸ್ಕೂಲಿಗೆ ಹೋಗ್ತಿದ್ವಲ್ಲ ಆಶಾ, ಆ ಟೈಮಲ್ಲಿ ನಮ್ಮಮ್ಮ ಎಲ್ಲ ಈ ಥರ ಮಾಡಿಕೊಡ್ತಿದ್ರು.
ಹಾಂ ಹಾಂ. ಓಕೆ.
ನೀವು ಇದೇ ಥರ ಶೇಂಗಾ ಹಿಂಡಿನ ದೋಸೆ ಮೇಲೆ ಉತ್ತಪ್ಪ ಮಾಡ್ತೀರಲ್ಲ, ಅವಾಗೂ ಕೂಡ ಉದುರಿಸ್ಕೊಂಡು ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ, ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೀವು ತುಪ್ಪ ಬೇಕಂದ್ರೂ ಹಾಕೋಬೋದು. ಇವಾಗ ನಾವು ಇದನ್ನು ನೋಡಿ, ಇಲ್ಲಿ ತವೆ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರೋದು, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ.
ಹಾಂ.
ಇವಾಗ ನಾವು ಮಾಡಿರೋವಂಥ ಕಡಲೆ ಬೀಜದ ಪರಾಟನ ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಕಲರ್ ಕೂಡ ನೋಡು ಪ್ರತಿಭಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು, ಮತ್ತು ಪ್ಯೂರ್ ಗೋಧಿ ಹಿಟ್ಟು, ಯಾವುದೇ ಮಿಕ್ಸಿಂಗ್ ಇಲ್ಲ.
ಹೌದು.
ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಒಂದು ಚಪಾತಿ ತಗೊಂಡೋಗೋರು ಎರಡು ತಗೊಂಡೋಗ್ತಾರೆ ಪ್ರತಿಭಾ.
ಹೌದು, ಮತ್ತು ಈ ಥರ ಇವತ್ತಿನ ನಾವೇನು ಬದನೆಕಾಯ್ದು ರೆಸಿಪಿ ಮಾಡಿದಿವಲ್ಲ ಆಶಾ, ಅದಕ್ಕೆ ನೀವು ಈ ಥರ ಇಮಿಡಿಯೇಟಾಗಿ ಒಂದು ಪರಾಟ ಮಾಡಿದರೆ ಅದು ಅನ್ನಕ್ಕೂ ಆಗುತ್ತೆ, ಈ ಕಡೆ ಪರಾಟಕ್ಕೂ ಆಗುತ್ತೆ, ಎರಡಕ್ಕೂ ಆಗಿರುತ್ತೆ.
ಹ್ಞೂ. ಎರಡಕ್ಕೂ ಆಗತ್ತೆ.
ನೋಡಿ, ಇದನ್ನು ಎರಡು ಮೈ ನಾವು ಹೆಂಗೆ ಬೇಯಿಸ್ಕೋತೀವಿ ಪರಾಟನ ಅದೇ ಥರ ಬೇಯಿಸ್ಕೋಬೇಕು. ನೋಡಿ, ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿದ್ರೆ ಆಶಾ ಎಲ್ಲಿ ಏನು ಉಳಲ್ಲ, ಮಕ್ಕಳು ಇಷ್ಟಪಟ್ಟು ತೊಗೊಂಡೋಗ್ತಾರೆ.
ಹಾಂ ಹಾಂ ಹಾಂ.
ಒಂದಿನ ಲಂಚ್ ಬಾಕ್ಸ್ ಬೇಡ, ನನಗೆ ಇವತ್ತು ಹಸಿವು ಇಲ್ಲ ಅನ್ನೋಂಗಿಲ್ಲ.
ಹೌದು
ಇವಾಗ ನಾವು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಮ್ಮದು ಬಿಸಿ ಬಿಸಿ ಕಡಲೆ ಬೀಜದ ಪರಾಟ ತುಂಬ ಡಿಫ್ರೆಂಟು ಮತ್ತು ಯುನೀಕಾಗಿ ಮಾಡ್ಕೊಂಡಿದ್ದೀವಿ. ಸೊ ಮಕ್ಕಳ ಲಂಚ್ ಬಾಕ್ಸಕ್ಕೂ ಕೂಡ ಇವತ್ತು ನಾವಿಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಹಾಕ್ಕೊಟ್ರೆ ಮಕ್ಕಳು ಯಾಕೆ ಬೇಡ ಅಂತಾರೆ ಹೇಳು, ಎಲ್ಲ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ.
ಹೌದು
ಸೊ ಇವತ್ತಿಂದ ಈ badanekayi recipe ಜೊತೆ ನೀವು ಈ ಥರ ಪರಾಟ ಕೂಡ ಮಾಡಿಕೊಡ್ಬೋದು. ಸೊ ಒಂದೇ ಸರ್ತಿಗೆ ಎರಡು ರೆಸಿಪಿ ಆಗುತ್ತೆ ಮಕ್ಕಳಿಗೆ.
ಹೌದು. ಮಕ್ಕಳಿಗೆ ಪಟ್ಟಂತ ಆಗೋಗುತ್ತೆ ನೋಡು ಪ್ರತಿಭಾ.
ಬ್ರೇಕ್ಫಾಸ್ಟಕ್ಕೂ ಆಗುತ್ತೆ, ಆಮೇಲೆ ಲಂಚಕ್ಕೂ ಆಗುತ್ತೆ.
ಹ್ಞೂ.
ಇವಾಗ ಇಲ್ಲಿ ನಾನು ಕೆಳಗಡೆ ಡಬ್ಬಿಯಲ್ಲಿ ಮೊಸರುದೇನು ಮಾಡ್ಕೊಂಡಿದ್ವಲ್ಲ ಆಶಾ, ಒಗ್ಗರಣೆದು, ಅದನ್ನು ಹಾಕ್ಕೊಳ್ಳೋಣ.
ಹೌದು. ಹಾಂ. ಓಕೆ
ಯಾಕಂದರೆ ಇದು ಮಕ್ಕಳಿಗೆ ಹೆಂಗೆ ಇಷ್ಟ ಹಂಗೆ ಹಾಕೊಂಡು ತಿನ್ಕೋಬಹುದು. ನೋಡಿ, ಈ ಥರ ಇದು ಹೆಂಗಂದರೆ ಪರಾಟಕ್ಕೂ ಹಚ್ಕೊಂಡು ತಿನ್ಕೋಬೋದು, ಅದ್ರ ಜೊತೆ ಅನ್ನಕ್ಕೂ ಕೂಡ ನಡೆಯುತ್ತೆ.
ಓಕೆ.
ಇವಾಗ ಇದರಲ್ಲಿ ನಾವು ಬದನೆಕಾಯ್ದೇನು ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಈ ಥರ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ.
ಇಲ್ಲ ನಡೆಯುತ್ತೆ ನಮ್ಮ ಮಕ್ಕಳಿಗೆ ಅಂದರೆ ನೀವು ಡೈರೆಕ್ಟಾಗಿ ಇದರಲ್ಲಿನೂ ಕೂಡ ಹಾಕಿ ಕೊಡ್ಬೋದು.
ಓಕೆ.
ಬಟ್ ನಾನು ಯೂಶ್ವಲಿ ಈ ಥರ ಸೆಪ್ರೇಟಾಗಿ ಪ್ಯಾಕ್ ಮಾಡ್ತೀನಿ, ಯಾಕಂದರೆ ಕೆಲವೊಬ್ರಿಗೆ ಒಂದೊಂದು ಥರ ತಿನ್ನಬೇಕಂತ ಆಸೆ ಇರುತ್ತಲ್ಲ.
ಊಟ ಮಾಡಬೇಕಾದ್ರೆ.
ಹೌದು, ಇಲ್ಲಾಂದರೆ ಪ್ರತಿಭಾ ಅನ್ನಕ್ಕೆ ಹಾಕೊಳ್ಳೋಕ್ಕೂ ಈಸಿ ಈ ಥರ ಕೊಟ್ಟರೆ.
ಹೌದು ನೋಡಿ, ಇನ್ನೊಂದು ಬಾಕ್ಸಲ್ಲಿ ಬಿಸಿ ಬಿಸಿ ಅನ್ನ. ಇವತ್ತು ನಾನು ಎಲ್ಲ ಸ್ಟೀಲಿನ ಬಾಕ್ಸೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಗ್ಲಾಸಿಂದ ಯೂಸ್ ಮಾಡಿ, ಇಲ್ಲಾಂದರೆ ಸ್ಟೀಲಿಂದ ಯೂಸ್ ಮಾಡಿ. ಯಾಕಂದರೆ ಸಮ್ಮರಲ್ಲಿ ನಾವು ಈ ಥರ ಸರ್ವ್ ಮಾಡ್ತೀವಲ್ಲ ಆಶಾ ಫುಡ್ಡು, ಮೊಸರೋದೆಲ್ಲ ಪ್ಲಾಸ್ಟಿಕ್ ಎಲ್ಲ ಇದ್ದಾಗ ಅದನ್ನೇನಾಗುತ್ತಂದರೆ ವಾಸನೆ ಬರೋಕ್ಕೆ ಸ್ಟಾರ್ಟಾಗಿ ಜಲ್ದಿ ಹುಳಿ ಆಗುತ್ತೆ, ತಿನ್ನೋಕೆ ಫ್ಲೇವರ್ ಚೇಂಜ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ. ಓಕೆ.
ಸೊ ಹಾಗಾಗಿ ಇಲ್ಲಿ ನಾನೆಲ್ಲನೂ ಸ್ಟೀಲಿನ ಬಾಕ್ಸೇ ನಾನು ಪ್ರಿಫರ್ ಮಾಡೋದು. ಇವಾಗ ತಿನ್ಬೇಕಂದ್ರೆ ಆಶಾ, ಈ ಅನ್ನದ ಜೊತೆ ಈ ಮೊಸರೇನಿರುತ್ತಲ್ಲ, ಒಗ್ಗರಣೆ ಮೊಸರನ್ನು ಇದ್ರ ಜೊತೆ ಹಾಕ್ಕೊಂಡು ಇದನ್ನ ಮೇಲ್ಗಡೆ ಇಟ್ಕೊಂಡು ಕೂಡ ಇದೇ ಥರ ತಿನ್ಕೋಬೋದು.
ಹಾಂ. ಓಕೆ.
ಸೊ ಚೆನ್ನಾಗತ್ತತ್ತೆ ಟೇಸ್ಟ್, ತುಂಬ ಸಖತ್ತಾಗಿರುತ್ತೆ.
ಹಾಂ ಹಾಂ.
ಇಲ್ಲ ಮಕ್ಕಳಿಗೆ ನೆಂಚ್ಕೊಳಕ್ಕೆ ಏನಾದರೆ ಹಪ್ಪಳ ಎಲ್ಲ ಬೇಕಂದ್ರೂ ಇಲ್ಲಿ ನೋಡಿ, ನಮ್ಮದು ಜೋಳದ ಹಿಟ್ಟಿಂದ ಹಪ್ಪಳ ಇದು. ಸೊ ಯಾರಿಗಾದರೆ ಜೋಳದ ಹಿಟ್ಟಿಂದ ಹಪ್ಪಳದ ರೆಸಿಪಿ ಬೇಕಂದರೆ ಆಲ್ರೆಡಿ ಅಪ್ಲೋಡ್ ಆಗಿದೆ, ಅದ್ರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ತುಂಬ ಬೇಗ ಆಗುತ್ತೆ ಇದು ಹಪ್ಪಳ. ನೋಡಿ, ರಾತ್ರಿನೇ ನೀವು ಅಕಸ್ಮಾತ್ ಕರೆದ್ಬಿಟ್ಟು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಟಿದ್ರು ಕೂಡ ನೀವು ಈ ಥರ ಮಕ್ಕಳಿಗೆ ಬಾಕ್ಸಿಗೆ ಬೆಳಗ್ಗೆಗೆ ನೆಂಚ್ಕೊಳಕ್ಕೂ ಕೂಡ ಹಾಕ್ಬೋದು. ಮತ್ತು ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ ಇದು ಹಪ್ಪಳ.
ಹೌದು.
ನೋಡಿ ಎಷ್ಟು ಕ್ರಿಸ್ಪಿ ಇದೆ, ಒಂದು ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಾಗಿದೆ. ಪ್ಯೂರ್ ಜೋಳದ ಹಿಟ್ಟಿಂದ ಹಪ್ಪಳ ಇದು.
ಗರಿ ಗರಿ ಅಂತಿದೆ ಪ್ರತಿಭಾ.
ಹೌದು ನೋಡಿ, ಇವಾಗ ಇನ್ನೊಂದು ಬಾಕ್ಸಿಗೆ ಇವಾಗ ದ್ರಾಕ್ಷಿ ಸೀಸನ್ ಅಲ್ಲ ಆಶಾ, ಹಾಗಾಗಿ ದ್ರಾಕ್ಷಿ ಕೂಡ ಹಾಕಿಟ್ಟಿದ್ದೀನಿ.
ಹೌದು.
ಸೊ ಈ ಥರ ಕಂಪ್ಲೀಟಾಗಿ ಬ್ರೇಕ್ಫಾಸ್ಟು, ಲಂಚು, ಅದರ ಜೊತೆ ಸ್ಕೂಲಿಂದ ಅಥವಾ ಮನೆಗೆ ಬರಬೇಕಾದ್ರೂ ವ್ಯಾನಲ್ಲಿ ತಿನ್ನೋಕ್ಕೂ ಕೂಡ ನೀವು ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಈ ಥರ ದ್ರಾಕ್ಷಿನೂ ಕೊಡ್ಬೋದು. ಇದು ಕರ್ಡ್ ರೈಸ್ ಜೊತೆನೂ ಇದು ಬೆಸ್ಟ್ ಕಾಂಬಿನೇಷನ್.
ಹೌದು.
ಸೊ ಇವತ್ತೇ ನಿಮಗೆ ಈ ಲಂಚ್ ಬಾಕ್ಸ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸನ್ನು ಯಾವ ಥರ ಪ್ಯಾಕ್ ಮಾಡ್ತೀರಿ, ಇನ್ನೂ ಏನು ಹಾಕ್ತೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ನೀಟಾಗಿ ಈ ಥರ ನಾವು ಬಾಕ್ಸನ್ನು ಪ್ಯಾಕ್ ಮಾಡಿ ಕೊಡೋಣ. ನೋಡಿ, ಇದನ್ನು ಕೂಡ ಇದ್ರ ಒಳಗಡೆ ಹಿಂಗೋಗುತ್ತೆ. ನೋಡಿ, ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಾಗ ಆಶಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ.
ಹೌದು.
ಸೊ ನೋಡಿ, ನಮ್ಮದು ಲಂಚ್ ಬಾಕ್ಸ್ ರೆಡಿಯಾಗಿದೆ. ಈ ಥರ ನೀವು ಬ್ರೇಕ್ಫಾಸ್ಟು ಮತ್ತು ಲಂಚನ್ನು ಮಕ್ಕಳಿಗೆ ಈ ಥರ ಪ್ಯಾಕ್ ಮಾಡಿಕೊಡ್ಬೋದು. ತುಂಬ ಹೆಲ್ದಿ ಲಂಚ್ ಅಂತಲೂ ಅನ್ಬೋದು. ಸೊ ನಿಮಗೆ ಇವತ್ತಿಂದ ಈ ಯುನೀಕ್ ಉತ್ತರ ಕರ್ನಾಟಕದ ರೆಸಿಪೀಸ್ಗಳನ್ನ ಯಾವ ಥರ ನಾವು ಲಂಚ್ ಬಾಕ್ಸ್ ಆಗಿ ಪ್ಯಾಕ್ ಮಾಡ್ಬೋದು, ಅದ್ರ ಜೊತೆ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿನ ಯೂಸ್ ಮಾಡಿಬಿಟ್ಟು ಕೂಡ ಒಂದು ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತು ನೋಡಿದ್ದೀವಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ.
Thank you.
Thank you.